ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ANUGRAHA 123 ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ತೋತಾಪುರಿ ಮಾವಿನಕಾಯಿಯಿಂದ ಉಪ್ಪಿನಕಾಯಿನ ಮಾಡೋಣ ಅಂಥೇಳಿ ಇಲ್ಲಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು 3 ಮಾವಿನಕಾಯಿ ತೊಗೊಂಡಿದ್ದೀನಿ. ನಾನು ಇದನ್ನು ನೀಟಾಗಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡ್ಬಿಡ್ತೀನಿ. ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ಈ ಉಪ್ಪಿನಕಾಯಿ ಯಾವಾಗ ಸ್ಪೆಷಲಾಗಿ ಮಾಡ್ತಾಯಿದ್ರು ಅಂದರೆ ಯುಗಾದಿ ಹಬ್ಬದಲ್ಲಿ ಅಥವಾ ದೇವ್ರ ಕಾರ್ಯ ಎಲ್ಲ ಮಾಡಿದಾಗ ಮನೇಲಿ ಯಾರಾದರೂ ಊಟ ಬರ್ತಾರೆ ವೆಜಿಟೇರಿಯನು, ಆ ಟೈಮಲ್ಲಿ ನಮ್ಮಮ್ಮ ತುಂಬಾ ಮಾಡೋರು. ನಾವು ಈ ಉಪ್ಪಿನಕಾಯಿನೆಲ್ಲ ಮಾಡಿದ್ರೆ ಈ ಉಪ್ಪಿನಕಾಯಿನ ಎಲ್ಲ ಮಸಾಲೆ ಎಲ್ಲ ತೊಳೆದು ಬಿಟ್ಟು ನಾವು ಸ್ಕೂಲ್ ಯೂನಿಫಾರ್ಮ್ ಜೋಬಲ್ಲಿ ಹಾಕ್ಕೊಂಡು ತಿನ್ಕೊಂಡಿರ್ತಾಯಿದ್ವಿ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಆಟ ಮಾಡಬೇಕಾದ್ರೂ ಕದ್ದು ಮುಚ್ಚಿ ತಿನ್ನೋದು ಈ ರೀತಿ ಎಲ್ಲ ಮಾಡ್ತಾಯಿದ್ವಿ. ಯಾರೆಲ್ಲ ಈ ರೀತಿಯಾಗಿ ಮಾಡಿದ್ದೀರಾ ಅಂಥೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಮ್ಮ ಸ್ಕೂಲಲ್ಲಂತೂ ತುಂಬ ಫ್ರೆಂಡ್ಸ್ ಎಲ್ಲ ಈ ರೀತಿ ಮಾಡ್ತಾಯಿದ್ರು. ಇಲ್ಲಿ ಎಲ್ಲ ಹೆಚ್ಚಿಟ್ಕೊಂಡಾಗಿದೆ. ಹೆಚ್ಚಿಟ್ಕೊಂಡ ನಂತರ ನಾನು ಇಲ್ಲಿ ಕಡಾಯಿಗೆ 1 ಟೇಬಲ್ ಸ್ಪೂನಷ್ಟು ಮೆಂತೆಕಾಳು ಮತ್ತು 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೇ ನಾನು ಇಲ್ಲಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆ ಮತ್ತು ನಾನು ಅಚ್ಕಾರದ ಪುಡಿನೂ ಬಳಸ್ತೀನಿ. ಆದರೂ ಕೂಡ ಇಲ್ಲಿ ಕಲರ್ ಎಲ್ಲ ಚೆನ್ನಾಗಿ ಬರಲಿ ಅಂತ ಹೇಳಿ ಇಲ್ಲಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ಬೇಕು. ಗ್ರೈಂಡ್ ಮಾಡ್ಕೊಂಡ ನಂತರ ಇಲ್ಲಿ ನಾನು ಇಲ್ಲಿ 2 ಸರಿ ಮಾಡ್ಬೋದು ಅಷ್ಟೊಂದನ್ನು ನಾನು ಇಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಅಂದರೆ ನಾನು ಇಲ್ಲಿ ಉಪ್ಪಿನಕಾಯಿಗೆ ಬಳಸೋದೇ 1-1.5 ಸ್ಪೂನಷ್ಟು ಬಳಸ್ತೀನಿ ಅಷ್ಟೇ. ಈ ರೀತಿ ಪೌಡ್ರು ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಿದ್ರೂ ದಿಢೀರ್ ಅಂತ ಹೇಳಿ ಉಪ್ಪಿನಕಾಯಿನ ಮಾಡ್ಕೊಂಡ್ಬಿಡ್ಬೋದು. ಇಲ್ಲಿ ಮಾವಿನಕಾಯಿನೆಲ್ಲ ಹೆಚ್ಚ ಇಟ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈ ಪಾತ್ರೆಗೆ ಹಾಕೊಂಡ ನಂತರ ಇದು ಆಲ್ರೆಡಿ ಪೌಡ್ರು ಮಾಡಿ ಇಟ್ಕೊಂಡನಲ್ಲ, ಅದಕ್ಕೆ ಒಗ್ಗರಣೆ ಹಾಕ್ಕೋಬೇಕು ಉಪ್ಪಿನಕಾಯಿಗೆ. ಇಲ್ಲಿ ನಾನು ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆ ತೊಗೊಂಡಾದ ನಂತರ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಆದಮೇಲೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು ಇಡೀ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಬೆಳ್ಳುಳ್ಳಿ ಸಾಸಿವೆ ವಾಸನೆನೇ ಘಮ ಘಮ ಅಂತ ಇರುತ್ತೆ. ಅದಾದ ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ತುಂಬ ದಿವಸ ಇಟ್ಟು ತಿನ್ನೋದಕ್ಕಾಗಲ್ಲ, ಒಂದು 15 ದಿವಸ ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಯಾಕಂದರೆ ಬೇಗ ದಿಢೀರಂತ ಮಾಡ್ಕೋತೀವಲ್ಲ, ಹಾಗಾಗಿ ಜಾಸ್ತಿ ದಿವಸ ಇಟ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ. ಒಂದು 15 ದಿವಸ ಅಂತೂ ಮಾಡಿ ಇಟ್ಕೊಬೋದು. ಇದೇ ಉಪ್ಪಿನಕಾಯಿನ ನಾವು ಜಾಸ್ತಿ ಮಾಡಿ ಇಟ್ಕೋತಾ ಇದ್ದಿದ್ದು. ಇದಕ್ಕೆ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಆ ಮಾವಿನಕಾಯಿಗೆ ಉಪ್ಪನ್ನು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆ ಎಲ್ಲ ಕೊಟ್ಕೊಂಡು ಅದನ್ನು ಕಂಪ್ಲೀಟಾಗಿ ತಣ್ಣಗಾಗಬೇಕು.
ಅದಾದ ನಂತರನೇ ಇದರಲ್ಲಿ ಮಿಕ್ಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಗ್ಗರಣೆಗೆ ಅರಶಿನ ಪುಡಿ, ಅದು ಏನು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದು, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿ ಅದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಾನು ಬರೀ ಕಲರ್ಗೋಸ್ಕರ ಮಾತ್ರನೇ ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸಿದ್ದೆ. ಹಾಗಾಗಿ ಇಲ್ಲಿ ಅಚ್ಚ ಖಾರದ ಪುಡಿನೂ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಕೊಂಡ್ರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಊಟಕ್ಕಂತೂ ಬೇಳೆ ಸಾರು ಮತ್ತು ಲೈಟಾಗಿ ಹೆಸರುಬೇಳೆ ಸಾರು ಆ ಥರ ಎಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಏನು ಇದಿಷ್ಟು ಒಂದು 4 ಪೀಸ್ ಇದ್ದರೆ ಸಾಕು, ಅದೇ ನೆಂಚ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮಗಂತೂ ಭಾಳನೇ ಇಷ್ಟ. ಈ ರೀತಿ ಬೇಗ ಮಾಡ್ಕೊಂಡು ತಿನ್ಬೋದು. ಮತ್ತು ಟ್ರಿಪ್ಪಿಗೆಲ್ಲ ಹೋಗ್ತೀವಿ ಅಂತ ಹೇಳಿದ್ರೆ ಇದೇ ಉಪ್ಪಿನಕಾಯಿ ಬೆಸ್ಟ್ ಅಂತ ಅನಿಸುತ್ತೆ. ಆ ಉಪ್ಪಿನಕಾಯಿಗಿಂತ ಈ ಉಪ್ಪಿನಕಾಯಿನೇ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಇಷ್ಟ ನನಗಂತೂ. ಘಮ ಘಮ ಮನೆಯೆಲ್ಲ ಘಮ ಘಮ ಅಂತ ವಾಸನೆ ಬರುತ್ತೆ ಇದಂತೂ ಉಪ್ಪಿನಕಾಯಿ ಮಾಡಿದಾಗಂತೂ. ನನಗಂತೂ ಬಾಯಲ್ಲಿ ಈಗಲೂ ಕೂಡ ನೀರು ಬರ್ತಾಯಿದೆ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡ್ಕೊಂಡು ತಿನ್ನಿ. ಅದಕ್ಕೆ ನೋಡಿ, ನಾನು ಇವತ್ತು ಬೇಳೆ ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡಿದ್ದೆ, ಅದ್ರ ಜೊತೆ ಇಲ್ಲಿ ಊಟ ಮಾಡ್ತಾಯಿದ್ದೀನಿ. ಒಂದೆರಡು ತುತ್ತು ಜಾಸ್ತಿನೇ ಊಟ ಮಾಡ್ಬೋದು ಅಂತ ಹೇಳ್ಬೋದು. ನೀವು ಕೂಡ ಮಾಡಿ ತಿಂದು ಹೇಗಿರುತ್ತೆ ಈ ಉಪ್ಪಿನಕಾಯಿ ಅಂತ ಹೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇದೆಲ್ಲ ಊಟ ಎಲ್ಲ ಮಾಡಿಕೊಂಡು ನಾವಂತೂ ಸ್ವಲ್ಪ ಆಚೆ ಕೂಡ ಹೋಗೋದಿದೆ. ಸ್ವಲ್ಪ ಶಿವಾಜಿನಗರ ಶಾಪಿಂಗ್ ಏನಾದರೂ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಕ್ಕಳು ಇವತ್ತು ಬಸ್ಸಲ್ಲಿ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ಬಸ್ಸಿಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆಲ್ರೆಡಿ ಸೆಕೆ ತುಂಬ ಇರೋದ್ರಿಂದ ಬಸ್ಸಿಗೆ ಕಾದ್ವಿ, ಬಸ್ ಅಂತೂ ಸಿಗಲಿಲ್ಲ. ಸೊ ಹಾಗಾಗಿ ಆಟೋ ಮಾಡಿಕೊಂಡು ಬೇಗ ಹೋಗಿ ಬಂದುಬಿಡೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಏನಕ್ಕಪ್ಪ ಹೋಗ್ತಾಯಿದ್ದೀವಿ ಅಂದರೆ, ಜಸ್ಟ್ ಏನಾದರೂ ನೋಡೋಣ, ಏನಾದರೂ ಚೇಂಜಸ್ ಇರಲಿ, ಮನೇಲಿ ಕೂತು ಕೂತು ಬೇಜಾರಾಗ್ತಿದೆ ಮಮ್ಮಿ ಅಂತ ಹೇಳಿ ಸುಮ್ಮನೆ ನಡೆದಾಡ್ಸೋಕ್ಕೋಸ್ಕರನೇ ನಾನು ಕರ್ಕೊಂಡು ಹೋಗಿದ್ದು. ಫುಲ್ ಎಲ್ಲ ಸುತ್ತಿ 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 ಚೆನ್ನಾಗಿ ವಾಕಿಂಗ್ ಕೂಡ ಆಯಿತು ನಮ್ಮ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ರಜಾ ಬೇರೆ ಇದೆಯಲ್ಲ, ಮಕ್ಕಳಿಗೆ ಕೂಡ ತುಂಬ ಬೇಜಾರಾಗತ್ತೆ. ಹಾಗಾಗಿ ಏನಾದರೂ ಶಾಪಿಂಗ್ ಮಾಡೋಣ ಅಂತೇಳಿ ಅದು ಬೇಡ ಇದು ಬೇಡ ಇದು ಬೇಡ ಅದು ಬೇಡ ಇದೇ ಮಾತಾಡ್ತಾಯಿದ್ರು. ಅದಾದಮೇಲೆ ಇಲ್ಲಿ ಒಂದು ಫ್ಲವರ್ ಶಾಪಿಗೆ ಬಂದ್ವಿ. ಈ ಫ್ಲವರ್ ಶಾಪಿಗೆ ಬಂದು ಒಂದು ಸ್ವಲ್ಪ ಫ್ಲವರ್ ಬೊಕ್ಕೆನಾದರೆ ಏನಾದರೂ ತೊಗೊಳ್ಳೋಣ, ಡೆಕೋರೇಷನ್ಗೆ, ಮನೆ ಡೆಕೋರೇಟಿಂಗಾಗಿ ಇಡ್ಬೋದಲ್ಲ ಅಂಥೇಳಿ ಇಲ್ಲಿ ನೋಡಲಿಕ್ಕೆ ಅಂತ ಹೇಳಿ ಬಂದೆ. ನನಗಂತೂ ಇದು ವಾಲ್ ಹ್ಯಾಂಗಿಂಗು ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ, ಇಡೋಣ ಅಂತ ಹೇಳಿಬಿಟ್ಟು ತೊಗೊಂಡೆ. ಚೆನ್ನಾಗಿದೆ ಅಂತ ಅನಿಸುತ್ತೆ. ಫ್ಲವರ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹೊಸ ಹೊಸ್ದಾಗಿ ಬಂದಿತ್ತಲ್ಲ, ಹಾಗಾಗಿ ಒಂದು 4 ಫ್ಲವರ್ ಪಾಟನ್ನು ತೊಗೊಂಡೆ. ಅದು ಯಾವುದು ಏನು ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಅದಾದಮೇಲೆ ಬಾಯಾರಿಕೆ ತುಂಬ ಅಂದರೆ ತುಂಬಾ ಬಾಯಾರಿಕೆ ಕೂಡ ಇತ್ತು. ಸೊ ಹಾಗಾಗಿ ಅಲ್ಲಿ ಕಬ್ಬಿನ ಹಾಲು ಮಾರಾಟ ಮಾಡ್ತಾಯಿದ್ರು. ಐಸ್ ಬೇಡ ಅಂತ ಹೇಳಿದ್ರು ಈ ಟೈಮಲ್ಲಿ ಈ ಬಿಸಿಲಿಗೆ ಐಸ್ ಹಾಕ್ಕೊಂಡೇ ಕುಡಿಬೇಕು ಅಂತ ಅನಿಸುತ್ತೆ ಅಲ್ವಾ.
ನಿಮಗೂ ಕೂಡ ಹೀಗೇನೆ ಅಂತ ಹೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾವು ಇಲ್ಲಿಂದ ಮನೆಗೆ ಹೊರಟ್ವಿ. ನೋಡಿ, ಇದೇ ನಾನು ತೊಗೊಂಡಂಥ ಫ್ಲವರ್ ಪಾಟ್ಗಳು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಫ್ಲವರ್ ಪಾಟ್ಗೆ ನಾನು ಒಂದು ಫ್ಲವರ್ ಪಾಟ್ಗೆ ಅಂತ ಹೇಳಿ ಮಾತಾಡಿದಾಗ 300 ರುಪೀಸ್ ಅಂತ ಹೇಳ್ದ. 300 ಅಂದರೆ ಅವರು ಒಂದು ಪಾಟಿಗೆ 500 ರೂಪಾಯಿ ಅಂತ ಹೇಳ್ತಾರೆ. ಶಿವಾಜಿನಗರ ಅಂದಮೇಲೆ ಎಲ್ಲರಿಗೂ ಗೊತ್ತಿರುತ್ತಲ್ವ, ಅವ್ರು ಹೇಳೋದ್ರಲ್ಲಿ ಅರ್ಧಕ್ಕೆ ಅರ್ಧ ನಾವು ಕೇಳಿದ್ರೇ ಒಳ್ಳೆಯದು ಅಂತ ಅನಿಸುತ್ತು. ನಾನಿಲ್ಲಿ 4 ಪಾಟ್ಗೆ 1000 ರುಪೀಸ್ ಕೊಟ್ಟೆ. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ನನಗೆ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಮನೆ ಡೆಕೋರೇಷನ್ಗಂತೂ ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹೇಗಿತ್ತು ನನ್ನ ಈ ವಿಡಿಯೋ, ಹೇಗಿರುತ್ತೆ ಉಪ್ಪಿನಕಾಯಿ ಅನ್ನೋದನ್ನು ಕೂಡ ನೀವು ಕಾಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.